ಶುಭೋದಯ, ಎಲ್ಲರಿಗೂ ನಮಸ್ಕಾರ. ಈ ಹಾಡನ್ನು ಎಲ್ಲರೂ ಕಡೆಯವರೆಗೂ ಕೇಳಿ ಆನಂದಿಸಿ, ಆಶೀರ್ವದಿಸಿ. ಈ ಭೂಮಿ ನಮಗೆ ಬಾಡಿಗೆ ಮನೆ ಕಣ್ರಪ್ಪೋ, ಈ ಭೂಮಿ ನಮಗೆ ಬಾಡಿಗೆ ಮನೆ ಕಣ್ರಪ್ಪೋ. ಈ ಬಾಡಿಗೆ ಮನೆಗೆ ಬದುಕು ಅನ್ನೋ ಬಾಡಿಗೆ ಕಟ್ಟೋಗಕ್ ಬಂದವರು ನಾವೆಲ್ಲ ಕಣ್ರಪ್ಪೋ. ಈ ಬಾಡಿಗೆ ಮನೆಗೆ ಬದುಕು ಅನ್ನೋ ಬಾಡಿಗೆ ಕಟ್ಟೋಗಕ್ ಬಂದವರು ನಾವೆಲ್ಲ ಕಣ್ರಪ್ಪೋ. ಇಲ್ಲಿ ನಂದು ನಿಂದು ಅವಂದು ಅಂತ ಯಾವುದೂ ಇಲ್ಲ ಕಣ್ರಪ್ಪೋ. ಇಲ್ಲಿ ನಂದು ನಿಂದು ಅವಂದು ಅಂತ ಯಾವುದೂ ಇಲ್ಲ ಕಣ್ರಪ್ಪೋ. ಅವನು ಕರೆದಾಗೆಲ್ಲ ಬಿಟ್ಟು ಎಲ್ಲರೂ ಒಂದಿನ ಹೋಗ್ಲೇಬೇಕು ಕಣ್ರಪ್ಪೋ. ಅವನು ಕರೆದಾಗೆಲ್ಲ ಬಿಟ್ಟು ಎಲ್ಲರೂ ಒಂದಿನ ಹೋಗ್ಲೇಬೇಕು ಕಣ್ರಪ್ಪೋ. ಇಲ್ಲಿ ಕೊಟ್ಟಿದ್ದಿಟ್ಟಿದ್ ನಿಮ್ಮ ಹಿಂದೆ ಬರ್ದೆ ಎಂದು ಇರೋದಿಲ್ಲ ಕಣ್ರಪ್ಪೋ. ನೀವು ಕೊಟ್ಟಿದ್ದಿಟ್ಟಿದ್ದೆಲ್ಲ ನಿಮ್ಮ ಹಿಂದೆ ಬರ್ದೆ ಎಂದು ಇರೋದಿಲ್ಲ ಕಣ್ರಪ್ಪೋ. ನೀವು ಬಚ್ಚಿಟ್ಟಿದ್ದು ಯಾರೋ ಬಂದು ತಿನ್ಕೊಂಡು ಹೋಗೇ ಬಿಡ್ತಾರೆ ಕಣ್ರಪ್ಪೋ. ನೀವು ಬಚ್ಚಿಟ್ಟಿದ್ದು ಯಾರೋ ಬಂದು ತಿನ್ಕೊಂಡು ಹೋಗೇ ಬಿಡ್ತಾರೆ ಕಣ್ರಪ್ಪೋ. ಇಲ್ಲದಾಸೆ ಮಾಡಕ್ ಹೋಗಿ ಇರೋದ್ ಕಳ್ಕೋಬೇಡಿ ಕಣ್ರಪ್ಪೋ. ಇಲ್ಲದಾಸೆ ಮಾಡಕ್ ಹೋಗಿ ಇರೋದೆಲ್ಲ ಕಳ್ಕೋಬೇಡಿ ಕಣ್ರಪ್ಪೋ. ಇರೋದ್ರಲ್ಲಿ ನೆಮ್ಮದಿ ಕಂಡ್ಕಂಡ್ ಬಾಳ್ರಪ್ಪೋ. ಇರೋದ್ರಲ್ಲಿ ನೆಮ್ಮದಿ ಕಂಡ್ಕಂಡ್ ನೀವು ಬಾಳ್ರಪ್ಪೋ. ಇರೋದ್ರಲ್ಲಿ ನೆಮ್ಮದಿ ಕಂಡ್ಕಂಡ್ ಬಾಳ್ರಪ್ಪೋ. ಇಂಥ ಮೂರು ದಿನದ ಬದುಕಿನೊಳಗೆ ಈ ಜಂಜಾಟದ ಬದುಕು ನಿಮ್ಗೆ ಬೇಕೇನ್ರಪ್ಪೋ? ಇಂಥ ಮೂರು ದಿನದ ಜಂಜಾಟದ ಬದುಕಿನೊಳಗೆ ನಿಮ್ಗೆ ಇದು ಬೇಕೇನ್ರಪ್ಪೋ? ಈ ಬಾಡಿಗೆ ಮನೆಯ ಬಡ್ದಾಡ್ತಾ ಬದುಕಿನೊಳಗೆ ಹಿಂಗೆಲ್ಲ ಯಾಕ್ರಪ್ಪೋ? ಇಂಥ ಬಾಡಿಗೆ ಮನೆಯ ಬಡ್ದಾಟದ ಬದುಕಿನೊಳಗೆ ಹಿಂಗೆಲ್ಲ ಯಾಕ್ರಪ್ಪೋ? ಕಟ್ಟಿಕೊಂಡ ಹೆಂಡ್ತಿ ನಮ್ಮನ್ ಬಿಟ್ಟು ಹೋಗೇ ಬಿಡ್ತಾಳ್ ಕಣ್ರಪ್ಪೋ. ಕಟ್ಟಿಕೊಂಡ ಹೆಂಡ್ತಿ ನಮ್ಮನ್ ಬಿಟ್ಟು ಹೋಗೇ ಬಿಡ್ತಾಳ್ ಕಣ್ರಪ್ಪೋ. ಹುಟ್ಟಿದ ಮಕ್ಕಳು ನಮ್ಮ ಜೊತೆಯಾಗಿರ್ತಾರೇನು ನೀವೇ ಹೇಳ್ರಪ್ಪೋ. ಹುಟ್ಟಿದ ಮಕ್ಕಳು ನಮ್ಮ ಜೊತೆಯಾಗಿರ್ತಾರೇನು ನೀವೇ ಹೇಳ್ರಪ್ಪೋ. ಕೈಯಲ್ಲಿ ಪಾಶ ಹಿಡ್ಕೊಂಡ್ ನಮ್ಮನ್ನೇ ನೋಡ್ತು ನಿಂತ ನೋಡ್ತಾ ನಿಂತ್ಕೊಂಡವನೇ ಕಣ್ರಪ್ಪೋ. ಕೈಯಲ್ಲಿ ಪಾಶ ಹಿಡ್ಕೊಂಡ್ ನಮ್ಮನ್ನೇ ನೋಡ್ಕೊಂಡ್ ನಿಂತ್ಕೊಂಡವನೇ ಕಣ್ರಪ್ಪೋ. ಆ ಪಾಶಕ್ ಯಾರು ತಪ್ಪಿಸ್ಕೊಂಡು ಓಡಕ್ ಹೋಗೋದಿಲ್ಲ ಕಣ್ರಪ್ಪೋ. ಆ ಪಾಶಕ್ ಯಾರು ತಪ್ಪಿಸ್ಕೊಂಡು ಓಡಕ್ ಹೋಗೋಕ್ ಆಗೋದಿಲ್ಲ ಕಣ್ರಪ್ಪೋ. ಆ ಪಾಶಕ್ ಯಾರು ತಪ್ಪಿಸ್ಕೊಂಡು ಓಡಕ್ ಹೋಗೋದಿಲ್ಲ ಆಗೋದಿಲ್ಲ ಕಣ್ರಪ್ಪೋ. ಈ ಭೂಮಿ ನಮ್ಗೆ ಬಾಡಿಗೆ ಮನೆ ಕಣ್ರಪ್ಪೋ.
ಇಲ್ಲಿ ಬದುಕು ಅನ್ನೋ ಬಾಡ್ಗೆ ಕಟ್ಟಿ ಹೋಗಕ್ ಬಂದವ್ರು ನಾವೆಲ್ಲ ಕಣ್ರಪ್ಪೋ. ಈ ಬಾಡಿಗೆ ಮನೆಗೆ ಬದುಕು ಅನ್ನೋ ಬಾಡಿಗೆ ಕಟ್ಟೋಗಕ್ ಬಂದವ್ರು ನಾವೆಲ್ಲ ಕಣ್ರಪ್ಪೋ. ಇಂಥ ಮೂರು ದಿನದ ಬಾಳಿನೊಳಗೆ ಈ ಜಂಜಾಟದ ಬದುಕು ನಿಮ್ಗೆ ಬೇಕೇನ್ರಪ್ಪೋ? ಇಂಥ ಮೂರು ದಿನದ ಜಂಜಾಟದ ಬಾಳಿ ಜಂಜಾಟದ ಬದುಕು ನಿಮ್ಗೆ ಬೇಕೇನ್ರಪ್ಪೋ? ಎಲ್ರು ಎಲ್ಲಿ ಇಲ್ಲಿ ಎಲ್ರೂ ಒಂದೇ ಅಂತ ತಿಳ್ಕೊಂಡೆಲ್ರು ಬಾಳ್ರಪ್ಪೋ. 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 ಈ ಭೂಮಿ ನಮ್ಗೆ ಬಾಡಿಗೆ ಮನೆ ಕಣ್ರಪ್ಪೋ. ಈ ಬಾಡಿಗೆ ಮನೆಗೆ ಬದುಕು ಅನ್ನೋ ಬಾಡಿಗೆ ಕಟ್ಟೋಗಕ್ ಬಂದೋ ನಾವೆಲ್ಲ ಕಣ್ರಪ್ಪೋ. ಈ ಬಾಡಿಗೆ ಮನೆಗೆ ಬದುಕು ಅನ್ನೋ ಬಾಡಿಗೆ ಕಟ್ಟೋಗಕ್ ಬಂದವರು ನಾವೆಲ್ಲ ಕಣ್ರಪ್ಪೋ. ಈ ಭೂಮಿ ನಮ್ಗೆ ಬಾಡಿಗೆ ಮನೆ ಕಣ್ರಪ್ಪೋ. ಇಲ್ಲಿ ಎಲ್ರೂ ಒಂದೇ ಅಂತ ತಿಳ್ಕೊಂಡೆಲ್ರು ಬಾಳ್ರಪ್ಪೋ. ಇಲ್ಲಿ ಎಲ್ರೂ ಒಂದೇ ಅಂತ ತಿಳ್ಕೊಂಡೆಲ್ರು ಬಾಳ್ರಪ್ಪೋ. ಇಲ್ಲಿ ಎಲ್ರೂ ಒಂದೇ ತಿಳ್ಕೊಂಡೆಲ್ರು ಬಾಳ್ರಪ್ಪೋ.